ಬಹಳಷ್ಟು ಜನ ಟಿ ಇ ಟಿ ಬಗ್ಗೆ ಸ್ವಲ್ಪ ಹೇಳ್ರಿ ಅಂತ ಹೇಳಿದ್ರಿ ಅದಕ್ಕೆ ಟಿ ಇ ಟಿ ಕ್ವಶನ್ ಪೇಪರ್ನ ಡಿಸ್ಕಸ್ ಮಾಡ್ತಾ ಇದೀನಿ ಇದು ಟಿ ಇ ಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ವಶನ್ ಪೇಪರ್ ಪೇಪರ್ ಒನ್ ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ಗೆ ಬಹಳಷ್ಟು ವ್ಯತ್ಯಾಸ ಏನಿರಲ್ಲ ಪೇಪರ್ ಒಳಗ ಟೆಂತ್ ಲೆವೆಲ್ ಟೆಂತ್ ಲೆವೆಲ್ ಡಿಫಿಕಲ್ಟಿ ಇರುತ್ತ ಪೇಪರ್ ಟೂದೊಳಗ ಟ್ವೆಲ್ತ್ ಲೆವೆಲ್ ಇರುತ್ತಾ ಇದು ಗೊತ್ತಿದ್ರೆ ಸಾಕು ಫಸ್ಟ್ ಪೇಪರ್ ಅಪ್ ಟು ಟೆಂತ್ ಲೆವೆಲ್ ಡಿಫಿಕಲ್ಟಿ ಇರುತ್ತ ಸೆಕೆಂಡ್ ಪೇಪರ್ ಟ್ವೆಲ್ತ್ ಡಿಫಿಕಲ್ಟಿ ಲೆವೆಲ್ ಇರುತ್ತೆ ಇಷ್ಟೇ ಡಿಫ್ರೆನ್ಸ್ ಈ ಕ್ವಶನ್ ಇದ್ರೊಳಗೆ ಬರಬಾರ್ದು ಅಂತ ಏನಿಲ್ಲ ಅಂದ್ರೆ ಈ ಡಿಫಿಕಲ್ಟಿ ಲೆವೆಲ್ ಕ್ವಶನ್ ಇದ್ರೊಳಗ ಸ್ವಲ್ಪ ಅವಾಯ್ಡ್ ಮಾಡ್ತಾರ ಈಸಿ ಕ್ವಶನ್ ಕೇಳಿರ್ತಾರ ಅಂದ್ರೆ ಇಲ್ಲಿರುವಂತ ಕ್ವಶನ್ಸ್ ಇಲ್ಲಿ ಬರುತ್ತಾ ಪೇಪರ್ ದೊಳಗೆ ಬರುತ್ತಾ ಅದಕ್ಕ ಪೇಪರ್ ಒನ್ ಅನ್ನ ತಗೊಂಡಿನಿ ಎರಡು ಇಬ್ಬರಿಗೆ ಯೂಸ್ ಆಗ್ಲಿ ಅನ್ನೋತಾರ ಕ್ವಶನ್ ನೋಡ್ರಿ ದ ವ್ಯಾಲ್ಯೂ ಆಫ್ 63 divided by 2 raised to 4 into 5 raised to 3 इज option C. ये वो ऑप्शन सो, सो. नोटरी यानी दे 63 डिवाइड बाय 2 रेस तू 4 अन्ना ना वे आप तरफ बरकुन ती बंदर 2 इनटू 2 रेस तू 3 इनटू 5 रेस तू 3 ಅಂತ ಬರ್ತೀವಿ ಯಾಕಂದ್ರೆ ಫಾರ್ಮುಲಾ ಪವರ್ಸ್ a^m * a^n = a^m + n ಅಂತ ಬರ್ತಿದ್ವಿಲ್ಲ ಆ ತರ ನೆಕ್ಸ್ಟ್ 63 / 2 * 2 * 5 = 10 That means this becomes 10 raised to 3. 2 into 5 10, 10 raised to 3. 1 by a is equal to a raised to minus 1 on the value TV. Next, this is equal to 63 into 10 raised to minus 3 we we'll divide by 2 a 2 ones are 2 threes are 2 ones are one left we cannot group one as two therefore point it becomes 10 2 five is 10 ನೋಡಿ ಇಲ್ಲೇನಿದೆ ತರ್ಟಿ ಒನ್ ಪಾಯಿಂಟ್ ಫೈವ್ ಇಂಟು ಟೆನ್ ರೇಸ್ ಟು ಮೈನಸ್ ತ್ರೀ ಇದೆ ಟೆನ್ ರೇಸ್ ಟು ಮೈನಸ್ ಒನ್ ಅಂದ್ರ ಜೀರೋ ಪಾಯಿಂಟ್ ಒನ್ ಟೆನ್ ರೇಸ್ ಟು ಮೈನಸ್ ತ್ರೀ ಅಂದ್ರೆ ಜೀರೋ ಪಾಯಿಂಟ್ ಜೀರೋ ಒನ್ ಫೋರ್ ಇಲ್ಲೇ ಈ ಕಡೆ ರೈಟ್ ಸೈಡ್ ದಿಂದ ಮೂರ್ ಸಂಖ್ಯೆ ಬಿಟ್ಟು ಪಾಯಿಂಟ್ ಕೊಡ್ಬೇಕು ಅಂತ ಇದ್ರ ಅರ್ಥ ಜೀರೋ ಪಾಯಿಂಟ್ ಜೀರೋ ತ್ರೀ ಒನ್ ಜೀರೋ ಪಾಯಿಂಟ್ ಜೀರೋ ಎಲ್ಲಿದೆ ನೋಡಿ ಇಲ್ಲಿ ಪಾಯಿಂಟ್ ಈ ಕಡೆ ಬಂತಲ್ಲ ನೋಡ್ರಿ ಇದು ಆನ್ಸರ್ सिंपल स्वलप इवन कॉन्टी आगता करेक्शन माइनस मैन ऑप्शंस द वैल्यू ऑफ़ क्यूत्रा वन ट्वेंटी फाइव प्लस ऑफ जीरो पॉइंट जीरो जीरो पॉइंट ತ್ರೀ ಫೋರ್ ತ್ರೀ ಈಸ್ ಅಂತ ಕೇಳ ನೋಡ್ರಿ ನಮ್ಗೆ ಗೊತ್ತೈತಿ ರೂಟ್ ರೂಟ್ ಎಕ್ಸ್ ಇತ್ತಂದ್ರ ಅದನ್ನ ಬರೀತಿವಿ ಎಕ್ಸ್ ರೇ ಟು ಒನ್ ಬೈ ಟು ಅಂತ ಬರಿತೀವಿ ಇದ ಕ್ಯೂ ತ್ರೂಟ್ ಆಫ್ ಎಕ್ಸ್ ಇತ್ತಂದ್ರ ಎಕ್ಸ್ ರೇ ಎಷ್ಟು ಒನ್ ಬೈ ತ್ರೀ ಅಂತ ಬರಿತೀವಿ ಈಗ ಇದನ್ನ ಹೆಂಗ್ ಬರಿತೀವಿ ಅಂದ್ರ 125 whole raised to 1 by 3 of the barricade. Next, the lottery. 125 in the barricade means 5 into 5 into 5. 5 5 is a 25. 25 is a 125. That means 5 raised to 3. 5 raised to 3 whole raised to 1 by 3. ನಮ್ಗ್ ಗೊತ್ತೈತಿ ಟು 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 ಎಂ ಎಂ ಹೋಲ್ ರೇಸ್ ಎನ್ ಎನ್ ಇತ್ತಂದ್ರ ಇಂಟು ಅಂತ ಬರಿತೀವಿ ದಟ್ ಮೀನ್ಸ್ ಫೈವ್ ರೇಸ್ ಟು ಒನ್ ಬೈ ತ್ರೀ ಇಂಟು ತ್ರೀ ದಟ್ ಮೀನ್ಸ್ ದಿಸ್ ದಿಸ್ ಗೆಟ್ ಕ್ಯಾನ್ಸಲ್ಡ್ ಫೈವ್ ಇದೇ ತರ ಇದನ್ನ ಬರೆದ್ರೆ ಇಲ್ಲಿ ಏಟ್ ಐತಿ ಅಂದ್ರ ಟೂ ಇಂಟು ಟೂ ಇಂಟು ಟೂ ಟೂ ರೇಸ್ ಟು ತ್ರೀ ಅಂದ್ರ ಏಟ್ ಅಂತ ಆಗತ್ತ ಇಲ್ಲೇ right side in the 3 digits with 2 10 raised to minus 3 2 into 10 raised to, 2 raised to 3 into 10 raised to minus 3 whole raised to 1 by 3 that becomes 2 into 10 raised to minus 1 10 raised to minus 1 and 0.1 into 2 and ಜೀರೋ ಪಾಯಿಂಟ್ ಟೂ ನೆಕ್ಸ್ಟ್ ಅದೇ ತರ ಬರಿತೀವಿ ಸವೆನ್ ರೇಸ್ ಟು ತ್ರೀ ಇಂಟು ಟೆನ್ ರೇಸ್ ಟು ಮೈನಸ್ ತ್ರೀ ಹೋಲ್ ರೇಸ್ ಟು ಒನ್ ಬೈ ತ್ರೀ ಇದೇನಾಗುತ್ತಾ ಸವೆನ್ ಇಂಟು ಟೆನ್ ರೇಸ್ ಟು ಮೈನಸ್ ಒನ್ ಜೀರೋ ಪಾಯಿಂಟ್ ಇದು ಇಲ್ಲಿ ಮುಗಿತು ಈಗ

ट यूनिट प्ले ना तक अद्रेन ट्वेलव मैन से मीन क्यारी मैनसोर दिसम्स आंसर फोर पॉइंट फाइव Four point pint Next the fraction that lies between one by three and seven by eight is e on the kernel. One by four, seven, seventeen by twenty-four, eleven by twelve. ಟ್ವೆಂಟಿ ತ್ರೀ ಬೈ ಟ್ವೆಂಟಿ ಫೋರ್ ಇದನ್ನ ಎರಡು ಮೆಥಡ್ದೊಳಗೆ ಮಾಡಬಹುದು ನಾನು ಎರಡು ಮೆಥಡ್ನ ಹೇಳ್ತೀನಿ ನಿಮ್ಗೆ ನಿಮ್ಗೆ ಯಾವುದು ಬೇಗ ಮಾಡಬೇಡಿ ನೋಡ್ರಿ ನಮ್ಗೆ ಒನ್ ಬೈ ತ್ರೀ ವ್ಯಾಲ್ಯೂ ಎಷ್ಟು ಜೀರೋ ಪಾಯಿಂಟ್ ತ್ರೀ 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 ಬರುತ್ತ ಸೆವೆನ್ ಬೈ ವ್ಯಾಲ್ಯೂ ಸೆವೆನ್ ಬೈ ವ್ಯಾಲ್ಯೂ

ಫೈವ್ ಇದು ವ್ಯಾಲ್ಯೂ ದ ಲೈಸ್ ಬಿಟ್ವೀನ್ ಇ ವ್ಯಾಲ್ಯೂ ಮತ್ತು ವ್ಯಾಲ್ಯೂ ಮಧ್ಯೆ ಇರುವಂತ ಪ್ರಾಕ್ಷನ್ ಯಾವುದು ಅಂತ ಇದ್ರ ವ್ಯಾಲ್ಯೂ ಎಷ್ಟಾಗುತ್ತಾ ಜೀರೋ ಪಾಯಿಂಟ್ ಟೂ ಫೈವ್ ಆಗುತ್ತಾ ಇದ್ರ ವ್ಯಾಲ್ಯೂ ಏನಾಗುತ್ತಾ ಜೀರೋ ಪಾಯಿಂಟ್

ಟ್ವೆಲ್ ನೈನ್ಝ ಒನ್ ಹಂಡ್ರೆ ಆಲ್ ವ್ಯಾಲ್ಯೂಸ್ ನೋಡ್ರಿ ಇದು ಕಡಿಮೆ ಇದೆ ಇದು ಜಾಸ್ತಿ ಇದೆ ಇದು ಜಾಸ್ತಿ ಇದೆ ಇದು ಉತ್ತರ ಆಗತ್ತ ಸರಿನಾ ಇದಾಗಲ್ಲ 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 ಇದು ಹೌದು ಇನ್ನೊಂದು ಮೆಥೆಡ್ ಅಂತ ಹೇಳಿದ್ನಲ್ಲ ಅದು ನೋಡ್ರಿ ಈಗ ತ್ರೀ ಡಿನಾಮಿನೇಟರ್ ತ್ರೀ ಅಂಡ್ ಏಟ್ ಇದೆಯಲ್ಲ ಅದ್ರದ್ದು ಎಲ್ ಸಿ ಎಂ ತಗೊಂಡ್ಬಿಡ್ರಿ ತ್ರೀ ಏಟ್ ಎಲ್ಸಿಎಂ ತಗೊಂಡ್ರೆ ಏನಾಯ್ತು ತ್ರೀ ಒನ್ಸ್ ಎರಡು ಕೋ ಪ್ರೈಮ್ ನಂಬರ್ ಅದುವ ಎಲ್ಸಿಯಂ ಪ್ರಾಡಕ್ಟ್ ಬರುತ್ತ ಅಂದ್ರೆ ನಿಮ್ಗೆ ಎಲ್ಸಿಎಂ ಕಂಡಿಡಿಯೋದ್ರ ಗೊತ್ತಿರಲಿ ಅಂತ ಹೇಳ್ತಾ ಇದೀನಿ ಎಲ್ಸಿಯಂ ತ್ರೀ ಇಂಟು ಏಟ್ ಟ್ವೆಂಟಿ ಫೋರ್ ಇವಾಗ ಒನ್ ಬೈ ತ್ರೀ ಡಿನಾಮಿನೇಟರ್ ಟ್ವೆಂಟಿ ಫೋರ್ ಆಗ್ಬೇಕಂದ್ರ ಏಟ್ ರಿಂದ ಮಲ್ಟಿಪ್ಲೈ ಮಾಡಬೇಕು ನ್ಯೂಮಿನೇಟರ್ಗೆ ಗೆ ಏಟ್ ಬೈ ಟ್ವೆಂಟಿ ಫೋರ್ ಆಯ್ತು ನೆಕ್ಸ್ಟ್ ಸೆವೆನ್ ಬೈ ಏಟ್ ತಗೊಳ್ಳಿ ಡಿನಾಮಿನೇಟರ್ ಟ್ವೆಂಟಿ ಫೋರ್ ಮಾಡ್ಬೇಕಂದ್ರೆ ತ್ರೀ ದಿಂದ ಮಲ್ಟಿಪ್ಲೈ ಮಾಡಬೇಕು ಸೆವೆನ್ ಇಂಟು ತ್ರೀ ಟ್ವೆಂಟಿ ಒನ್ ಏಟ್ ಇಂಟು ತ್ರೀ ಟ್ವೆಂಟಿ ಫೋರ್ ನೋಡ್ರಿ ವ್ಯಾಲ್ಯೂ ಇದು ಇದ್ರ ಮಧ್ಯೆ ಎಂಟು ಬೈ ಇಪ್ಪತ್ನಾಲ್ಕು ಇಪ್ಪತ್ತೊಂದು ಬೈ ಇಪ್ಪತ್ನಾಲ್ಕು ಇದ್ರ ಮಧ್ಯೆ ಯಾವ್ದೈತಿ ಅದೇ ವ್ಯಾಲ್ಯೂ ಯಾವ್ದೈತಿ ಇದೆ ಇಷ್ಟು ಸಿಂಪಲ್ ಆಗಿರುತ್ತೆ ಎರಡು ಮೆಥಡ್ ಹೇಳಿ ನೋಡ್ರಿ ಈ ಮೆಥಡ್ ಇಲ್ಲಾರ ಮಾಡ್ರಿ ಇಲ್ಲ ಈ ಮೆಥಡ್ ಎಲ್ಲರ ಮಾಡ್ರಿ ಎರಡು ಕರೆಕ್ಟ್ ಆಗುತ್ತೆ ನೆಕ್ಸ್ಟ್ ದ ವ್ಯಾಲ್ಯೂ ಆಫ್ ನೈಂಟಿ ನೈನ್ ಒನ್ ಬೈ ಸೆವೆನ್ ಪ್ಲಸ್ ನೈಂಟಿ ನೈನ್ ಟೂ ಬೈ ಸೆವೆನ್ ಅಂಡ್ ಸೊ ಆನ್ ನೈಂಟಿ ನೈನ್ ಸಿಕ್ಸ್ ಬೈ ಸೆವೆನ್ ಈಸ್ ಅಂತ ಕೇಳಾರ ನೋಡಿ ಇದನ್ನ ಯಾವ ರೀತಿ ಮಾಡೋದು ನಮ್ಗೆ ಗೊತ್ತೈತಿ ಒನ್ ಈಸ್ ಟೂ ಒನ್ ಒನ್ ಬೈ ಟೂ ಅಂತಂದ್ರೆ ಹೆಂಗ್ ಬರಿತೀವಿ ಟೂ ಪ್ಲಸ್ ಒನ್ ಬೈ ಟೂ ದಟ್ ಮೀನ್ಸ್ ತ್ರೀ ತ್ರೀ ಬೈ ಟೂ ಅಂತ ಬರಿತೀವಿ ಇದೇ ರೀತಿ ನೈನ್ಟಿ ನೈನ್ ಒನ್ ಬೈ ಸೆವೆನ್ ಅನ್ನ ನೈನ್ಟಿ ನೈನ್ ಪ್ಲಸ್ ಒನ್ ಬೈ ಸೆವೆನ್ ಅಂತ ಬರೀತೀವಿ ಯಾಕಂದ್ರೆ ಇದನ್ನ ಒನ್ ಪ್ಲಸ್ ಒನ್ ಬೈ ಟೂ ಅಂತ ಟೂ ಟೂ ಇಂಟು ಒನ್ ಒನ್ ಪ್ಲಸ್ ತ್ರೀ ಬರೀತೀವಿ ಬೈ ಟೂ ಈ ತರ ಬರಿತೀವಿ ಇದನ್ನ ನೆಕ್ಸ್ಟ್ ಇನ್ನೊಂದು ಇನ್ನುಂಟಿ ನೈನ್ ಹಂಗ ತೋರಿಸ್ತಾ ಇದ್ವಿ ಒನ್ ಬೈ ಟೂ ಟೂ ಬೈ ಸೆವೆನ್ ಅಂತಂದ್ರ 99 plus 2 by 7 नाइंटी नई बै सेवन नोड्री अवन वर्ग अंद्र नाइंटी नई टाइम टू थ्री फोर्स नैक्ट वै सेवन प्लस टू बै सेवन ಪ್ಲಸ್ ಥ್ರೀ ಬೈ ಸೆವೆನ್ ಪ್ಲಸ್ ಫೋರ್ ಬೈ ಸೆವೆನ್ ಪ್ಲಸ್ ಫೈವ್ ಬೈ ಸೆವೆನ್ ಪ್ಲಸ್ ಸಿಕ್ಸ್ ಬೈ ಸವೆನ್ ಪ್ಲಸ್ ಆಯ್ತು ಇಂಪಾರ್ಟೆಂಟ್ ಪ್ಲಸ್ ನೋಡ್ರಿ ಆರ್ ಅದವು ಹಂಡ್ರೆಡ್ ಮಾಡ್ಕೊಂಡಿದ್ರೆ ಸಿಕ್ಸ್ ಹಂಡ್ರೆಡ್ ಆಗ್ತಿತ್ತು ಸಿಕ್ಸ್ ಟರ್ಮ್ ಸಿಕ್ಸ್ ಕಡಿಮೆ ಅಂದ್ರ ಫೈವ್ ನೈಂಟಿ ಫೋರ್ ಪ್ಲಸ್ ಇಲ್ಲಿ ನೋಡ್ರಿ ಡಿನಾಮಿನೇಟರ್ ಸೆವೆನ್ ಇದೆ ಸೆವೆನ್ ಬರ್ಕೊಂತೀವಿ ಇವನ್ನೆಲ್ಲ ಕೂಡಿಸ್ಬಿಡ್ರಿ ಎಷ್ಟಾಗುತ್ತ ಮೂರು ಆರು ಹತ್ತು ಹದಿನೈದು ಹದಿನೈದು ಆರು ಇಪ್ಪತ್ತೊಂದು ಇಪ್ಪತ್ತೊಂದು ಏಳು ಒಂದ್ಲೇ ಏಳ ಮೂರ್ಲೆ ಅಂದ್ರ ಫೈ ನೈಂಟಿ ಫೋರ್ ಪ್ಲಸ್ ತ್ರೀ ಕೋಲ್ ಟು ಫೈ ನೈಂಟಿ ಸೆವೆನ್ ಫೈ ನೈಂಟಿ ಸೆವೆನ್ ಎಲ್ಲಿದೆ ಇಲ್ಲಿದೆ ಇದಿಷ್ಟು ಈ ವಿಡಿಯೋದಲ್ಲಿ ಮುಂದಿನ ವಿಡಿಯೋದಲ್ಲಿ ಇನ್ನೊಂದಿಷ್ಟು ಹೆಚ್ಚು ಕ್ವಶನ್ ಗಳನ್ನ ನೋಡೋಣ ಸಾಧ್ಯವಾದ್ರೆ ಇನ್ನು ಹೆಚ್ಚು ಹೆಚ್ಚು ವರ್ಷದ ಕ್ವೆಶನ್ ಪೇಪರ್ ಪಿ ವೈ ಕ್ಯೂಸ್ ಗಳನ್ನ ಸಾಲ್ವ್ ಮಾಡಿ ನಿಮ್ಗೆ ಯೂಸ್ ಆಗುತ್ತಾ ಅಂತಂದ್ರೆ ಏನ್ ಬೇಕಾದ್ರೆ ಹೆಲ್ಪ್ ಮಾಡಕ್ ಆಗುತ್ತ ವಿಡಿಯೋದಲ್ಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ಲೈಕನ್ ಅನ್ನು ಹತ್ತಿ ಧನ್ಯವಾದಗಳು